ಸ್ಟಾರ್ಟಿಂಗ್ ಅಲ್ಲಿ ಕಣಿ ಆ ಬುಕ್ ನಮ್ಗೆ ನಾವ್ ಆ ಪುಸ್ ಪಾಸ್ಬುಕ್ ಕೇಂತಿದ್ದೆ ನಮ್ ಉಳಿತಾಯಿಂಗ್ ಎಂಟ್ರಿ ಅದ್ ವಾರ್ ವಾರ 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 ಸುಶೀಲಕ ಒಂದ್ ತಿನ್ನದು ಸಮೇತ ನಂಗ್ ವಾಪಾಸ್ ಕಾರಿ ಕೊಡಿ ಅಂತ ಹೇಳಿದ್ರಿ ನೀವು ಖಾತೆಯಲ್ಲಿ ನಾವ್ ಈಗ ನಾವ್ ಈಗ ನಿಮ್ಗೆ ಸತ್ತ ಮಾಡಿ ಕೊಡ್ತೇ ಅಂದ್ರೂ ನಿಮ್ಗೆ ನಮ್ ಬಿಕಿಲ್ಲ ಆ ಪುಸ್ತಕ ಲಾತಿಲ್ಲ ನಮ್ಗೆ ನಮ್ಗೆ ಇಲ್ಲ ಇಲ್ಲ ನಮ್ಗೆ ಏನು ಬೇಕ್ರೆ ನಮ್ಗೆ ಡೀಟೇಲ್ಸ್ ಫುಲ್ ನಾವು ಎಂತ ಗೊತ್ತ ನಾವೀಗ ಕೇಳಿ ನಿಮ್ದು ಅಕೌಂಟ್ ನಂಬರ್ ಕೊಟ್ಟರೆ ಸ್ಟೇಟ್ಮೆಂಟ್ ದಿನದಿಂದ ಕೊಡ್ತಾ ನಾವು ಅದಕ್ಕೆ ನೀವು ನಿಮ್ಗೆ ಕಟ್ಟು ಕೊಟ್ಟು ಮನಸ್ಸಿಲ್ಲ ಈಗ ಎಲ್ಲೂ ಕೊಡ್ತೀವಿ ಪುಸ್ತಕ ನೀವು ಪಟ್ಟ ಕೊಡ್ತೀ ಅಂತ ಹೇಳಿ ನಾನ್ ಪ್ಲಾನ್ ಮಾಡಿ ನಿಮ್ಗೆ ಮಾಸ್ಟ್ರೆ ಅನುಕೂಲ ನಿಮ್ಗೆ ಯಾಕೆ ಇಲ್ಲ ಮತ್ತೆ ಅಲ್ಲ ಇಲ್ಲ ನಾನು ಮಾಡಿ ಒಬ್ಬರಿಗೆ ಫೋನ್ ಮಾಡಿ ಪಾಸ್ಬುಕ್ ಕೊಡ್ರಿ ಇಲ್ಲ ಇಲ್ಲ ಪಾಸ್ಬುಕ್ ಅಲ್ಲಿ ಹಾಕಿ ಕೊಡ್ಲಿಕ್ಕೆ ಬರಲ್ಲ ನಾನು ನಾನು ಏನು ಹೇಳಿದೆ ಅಕೌಂಟ್ ನಂಬರ್ ನಿಮಗೆ ಬೇಕಾದ್ದು ಬ್ಯಾಂಕಿಂಗ್ ಹಾಕ್ಲಿಕ್ಕೆ ಇಲ್ಲ ಹೋದಾ ಅಂತ ಹೇಳಿ ಪಾಸ್ಬುಕ್ ಇಲ್ಲ ಅಂತ ಹೇಳಿ ನಿಮ್ಮ ಒಬ್ಬರದು ಅಕೌಂಟ್ ಅಲ್ಲ ಅದು ಸಂಜೆ ಅಕೌಂಟ್ ಅಲ್ಲ ಅಕೌಂಟ್ ನಂಬರ್ ಅಕೌಂಟ್ ಬೇಡ ಪಾಸ್ಬುಕ್ ಬೇಕಾದ್ ನಮಗೆ ಅದು ಆಗೋದೇ ಇಲ್ಲ ನಾನು ಯಾವ ಕಾರಣಕ್ಕೂ ತಕ ನಮ್ ಬೇಡ ನಮ್ಗೆ ಅದೇ ಐಕ ನಮ್ಮ ಮತ್ತೆ ನೀವು ಹೇಳಿ ಮತ್ತೆ ಹೇಳಿ ನಾವು ಮಂಗಳೂರು ಅವರೆಲ್ಲ ಬತ್ತರಂತೆ ಅವ್ರು ಹೇಳಿ ಕೂತು ಮಾತಾಡುವ ಅಂತ ಅಂದಿದ್ದಾರೆ ಸರಿ ಸರಿ ಮತ್ತೆ ಈಗ ಮಂಗಳೂರು ಬೆಂಗಳೂರು ಕುಂದಾಪುರದವ್ರು ಬೇಡ ನೋಡ ಹಾಲಿಡಿಗೆ ಸಂಬಂಧಪಟ್ಟದೀಗ ಹಾಲಿಡಿಯಲ್ಲೇ ಮುಗಿದ್ರು ಬೇರೆಯವ್ರಂಗೆ ಇಲ್ಲ ನಮ್ದು ಒಂದು ಆಫೀಸ್ ಅಂತ ಕಚೇರಿ ಇರುತ್ತೆ ಇರುತ್ತೆ ಜಿಲ್ಲಾ ಕಚೇರಿ ಇರುತ್ತೆ சால கொடுத்து நன்னை சா கொடுத்தா சும்மா ಇದರಿಂದ ತಕೊಂಡಿದ್ದೆ ಅದು ನಾವು ಬ್ಯಾಂಕ್ದಿಂದ ತಕೊಂಡಿದ್ದೆ ನಾವು ನಾನೇ சொந்தಕ್ಕೆ ನಾವೇ ತಕೊಂಡೆ ಸದಸರೇ ಹೋಯ್ ಬ್ಯಾಂಕಿಗೆ ಹಾಕತ್ತ ಅದು ಮಾತಾಡ್ಲಿಕ್ಕೆ ಯಾರಿಗೂ ಇದಿಲ್ಲ ಅದು ನಮ್ಗೆ ನಮ್ ಸ್ವಂತ ಅಕೌಂಟ್ ನೇ ಕೊಡ್ಬೇಕು ನೀವು ಆ ನೀವು ಕೊಟ್ಟ ಅಕೌಂಟ್ ನಿಮ್ಗೆ ಇನ್ನೊಬ್ಬರು ಹೇಳದೇ ವೇದವಾಕ್ಯ ಹೌದು ಹೌದು ಅಲ್ಲ ನಾವು ಎಲ್ಲ ನಾನು ಮೂರುನೇ ಮೇಡಂ ನಿಮಗೆ ಅಲ್ಲಲ ನಾನು ಒಬ್ರು ಹೇಳುತ್ತೆ ಕೇಳೋದಿಲ್ಲ ಮೇಡಮ್ಮ ನಾವು ಸುಲಂಕು ಇನ್ನು ಆ ಮಾರೆ ಮನೆ ಫೋನ್ ಮಾಡಿದಾರಾ ನನಗೆ ಮಾತಾಡ ಬಿಡಿ ನೀವು ಯಾರೇ ಆಗಿರ್ಲಿ ನಾವು ಎಷ್ಟೊತ್ತು ಮಂಗ್ಳೂರು ನಾವು ಒಂದ್ ಸಾವಿರ ಜನ ಒಂದು ಸಾವಿರ ಲಕ್ಷ ಜನ ಇದ್ದೇವೆ ನಾವು ಒಂದು ಅಲ್ಲಿ ಅದನ್ನೆಲ್ಲ ನಿಮ್ಗೂ ಗೊತ್ತ ಮಾಡಿ ಕೊಡ್ಲಿಕ್ಕೆ ಆಗ್ತದ ಯಾರು ಫೋನ್ ಮಾಡಿ ಕೊಟ್ರಲ್ಲ ಅದೇ ಹೇಳಿ ಅದು ಯಾರೇ ಆಗಿರ್ಲಿ ನಿಮ್ಗೆ ಯಾಕೆ ಇಲ್ಲ

ಅದಕ್ಕೆ ನಾವು ಹದಿನೇಳು ವರ್ಷದಿಂದ ವ್ಯವಹಾರ ಮಾಡಿತ್ತ ನಮಗೆ ನಾವು ಕೊಟ್ಟುದಿಲ್ಲ ಅಂತ ಹೇಳುದಿಲ್ಲ ನಮಗೆ ನಮ್ಮ ಸಂಘದ ಹೆಸರಲ್ಲೇ ಖಾತೆ ಏನಂತ ಕೊಡ್ಬೇಕು ಅದ್ರಲ್ಲಿ ನಮ್ಮ ಏಳು ಜನ ಉಳಿತಾಯವೂ ಎಂಟ್ರಿ ಇರ್ಬೇಕು ಹಾಗಿದ್ರೆ ಮಾತ್ರ ಲೋನ್ ಕಟ್ಟು ಬೇಡ ಇತ್ತು ನಿಮ್ಮ ಸ್ಟೇಟ್ಮೆಂಟ್ ಬೇಡ ಯಾಕೆ ಗೊತ್ತೀತಾ ನೀವು ಅದು ಯಾವ್ದು ನಿಮ್ಮ ತಲೆಗೆ ಗೊತ್ತಿಲ್ಲ ಈಗ ಬಿಡಿ ಸಾವಿರ ಬಡ್ಡಿ ಅಂದ್ರೆ ಈಗ ಮಂಜುಳಾಕ ಲೋನ್ ತೆಗ್ದಿ ಎರಡು ಎರಡೇ ವರ್ಷ ಆಗಿದ್ ಮನೆ ನವಂಬರ್ಗೆ ಇಬ್ಬ ಮೂವತ್ತ್ ಮೂವತ್ತೈದು ಸಾವಿರ ರೂಪಾಯಿ ಬಡ್ಡಿ ಹೋಗಿ ಆಯ್ತಾ ನೀವು ಊರ್ಕಿನ್ ಫಸ್ಟ್ ಬಡ್ಡಿ ತಗೊಳುದು ಯಾಕೆ ನೀವು ಶಾಲೆಯಲ್ಲಿ ಸ್ತ್ರೀಶಕ್ತಿ ಸಂಘ ಮೀಟಿಂಗ್ ಮಾಡುವ ವ್ಯವಹಾರವನ್ನ ಕ್ಲಿಯರ್ ಮಾಡ್ತೇನೆ ನಾವು ಆ ತಿಂಗಳಿದ್ ಮಾತ್ರ ಬಟ್ಟಿ ತಕ್ಕಂತ ಹಿಂದಿದ್ವು ಸಾಲ ಬಾಕಿದ್ ಸಾಲದಲ್ಲ ಚೀಟಿ ಕೊಟ್ಟು ಯಾವ ಮರುಪಾವತಿ ಚೀಟಿಗೆ ಏನ್ ಬೇಕಾದ್ರೂ ಮಾಡಬಹುದು ಮರುಪಾವತಿ ಚೀಟಿ ಆಗುದಿಲ್ಲ ನಮಗೆ ಅನುಮಾನನೇ ನೀ ಬೇರೆ ಕಡೆದೇ ಆಲೋಚನೆ ಮಾಡ್ತೀವಿ ಯಾರು ಹೇಳಿ ಅರ್ಥ ಮಾಡ್ಕೊಂಡಿಲ್ಲ ನಾವ್ ದಡ್ರಲ್ಲ ನಾವ ನಮಗೂ ನಾಲ್ಕು ಒಡ್ಡಾಟ ನೀವು ಫಸ್ಟ್ ನಮ್ ಯಾರು ಹೇಳಿ

கட்டே இருந்து நான் சைன்